Hi all, welcome back to my channel. ಇದು Nethra vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಬಟ್ ನಿಮ್ಮ ಕ್ಷೇಮ ವಿಚಾರಕ್ಕೆ ನನಗೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಕಮೆಂಟಲ್ಲಿ ನಿಮ್ಮ ಕ್ಷೇಮ ವಿಚಾರಣೆನ ತಿಳಿಸಿ ಅಂತೇಳಿ ನಾನು ಕೇಳ್ಕೊತೀನಿ. ಹಾಗೆ ವಿಡಿಯೋ ಅಪ್ಲೋಡ್ ಮಾಡಿ ತುಂಬ ದಿನ ಆಗೋಯ್ತು. ತುಂಬ ದಿನಗಳ ನಂತರನೇ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ ಅಂತ ಹೇಳ್ಬೋದು. ಸುಮಾರು ಎರಡು ವಾರದ ಮೇಲೆ ಆಯಿತು ಅಂದ್ಕೋತೀನಿ. ಕೆಲವು ಕಾರಣಾಂತರಗಳಿಂದ ನನಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಸಮಯ ಸಿಕ್ಕಿರಲಿಲ್ಲ. ಯಾಕೆಂದರೆ ಕೆಲವೊಂದು ಬೇಜಾರಿತ್ತು, ಕೆಲವೊಂದು ಸಮಸ್ಯೆಗಳಿದ್ದಿದ್ದರಿಂದ ನನಗೆ ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ ಅಂತಲೇ ಹೇಳ್ಬಹುದು. ಹಾಗೆ ಇದು ಜನವರಿ ಇಪ್ಪತ್ತೈದನೇ ತಾರೀಕಿನ ವ್ಲಾಗ್ ಆಗಿರುತ್ತೆ. ನಾನಿವತ್ತು ಸಬ್ಸಿಗೆ ಸೊಪ್ಪು ಮತ್ತು ಹಸಿ ಅವರೆಕಾಳನ್ನ ಬಳಸ್ಕೊಂಡು ಬಸ್ಸಾರು ಮಾಡೋಣ ಅಂತೇಳಿ ಬಸ್ಸಾರು ಮಾಡ್ಕೊತಾ ಇದ್ದೀನಿ. ಬಸ್ಸಾರು ಮಾಡಲಿಕ್ಕೆ ನಾನು ಒಂದು ಕುಕ್ಕರ್ಗೆ ಸಬ್ಸಿಗೆ ಸೊಪ್ಪು, ಹಸಿ ಅವರೆಕಾಳು, ಹಾಗೆ ಸ್ವಲ್ಪ ಉಪ್ಪನ್ನು ಹಾಕಿ ಒಂದೇ ಒಂದು ಟೊಮೊಟೊನ ಹಾಕಿದ್ದೀನಿ. ಈ ಟೊಮೊಟೊ ಬಂದು ನಾನು ಖಾರ ರುಬ್ಕೊಳ್ಳೋದಕ್ಕೆ ಅಂತೇಳಿ ಎತ್ಕೊಂಡ್ಬಿಡ್ತೀನಿ. ಇದಿಷ್ಟನ್ನು ಕೂಡ ಕುಕ್ಕರಲ್ಲಿ ಹಾಕಿ ಒಂದು ನಾಲ್ಕು ವಿಷಲ್ ಬರೋವರೆಗೂ ಕೂಡ ಚೆನ್ನಾಗಿ ಕೂಗಿಸ್ಕೊತೀನಿ. ಕುಕ್ಕರ್ ವಿಷಲ್ ಕೂಗೋವಷ್ಟರಲ್ಲಿ ನಾನೊಂದು ಬಾಣಲಿನ ಬಿಸಿ ಮಾಡಿಕೊಂಡು ಅದರಲ್ಲಿ ಬಸ್ಸಾರು ಖಾರ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ಏನು ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಹಣ್ಣು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿದು ಹಸಿ ಮೆಣಸಿನ್ಕಾಯಿನೇ ಹಣ್ಣಾಗಿದೆ ಅಷ್ಟೇ, ಅದು ತೊಗೊಂಡಿದ್ದೀನಿ. ಅದಕ್ಕೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಜೀರಿಗೆ, ಮೆಣಸು, ಜೊತೆಗೆ ಹುಣ್ಸೆಹಣ್ಣು ಕೂಡ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಬಾಡಿಸ್ಕೊತೀನಿ. ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡ ನಂತರ ನಾವಿದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ತೆಂಗಿನಕಾಯಿ ತುರಿನ ಸೇರಿಸ್ಕೋಬೇಕಾಗತ್ತೆ. ಅಂದರೆ ಇದೆಲ್ಲ ಕಂಪ್ಲೀಟ್ ಕೂಲ್ ಆಗಲಿ, ನಾವು ಫ್ರೈ ಮಾಡ್ಕೊಂಡಿರೋ ಅಂಥ ಮಸಾಲೆ ಕಂಪ್ಲೀಟ್ ಕೂಲ್ ಆದಮೇಲೆ ಇದಕ್ಕೆ ತೆಂಗಿನಕಾಯಿ ತುರಿನ ಸಿಕ್ಕೊಂಡು ಹಾಗೆ ನಾವೇನು ಬೇಯಿಸ್ಕೊಂಡಿರ್ತೀವಲ್ಲ ಸೊಪ್ಪು ಕಾಳು, ಅದನ್ನು ಕೂಡ ಸೇರಿಸ್ಕೊಂಡು ಖಾರ ರುಬ್ಕೋಬೇಕಾಗುತ್ತೆ. ಅಷ್ಟರಲ್ಲಿ ಪಲ್ಯ ಮಾಡ್ಕೋಬೇಕಲ್ವಾ, ಸೊಪ್ಪು ಕಾಳು ಪಲ್ಯ ಮಾಡ್ಕೊಳ್ಳಿಕ್ಕೆ ಅಂತೇಳಿ ನಾನಿಲ್ಲಿ ಈರುಳ್ಳಿನ ಚಾಪ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಮೆಣಸಿನ್ಕಾಯಿ ಕೂಡ ಚಾಪ್ ಮಾಡಿಕೊಂಡು ಇವಾಗ ಬಸ್ಸಾರು ಖಾರದ ಮಸಾಲೆ ಕೂಡ ಚೆನ್ನಾಗಿ ಫ್ರೈ ಆಗಿತ್ತು. ಅದನ್ನು ಒಂದು ತಟ್ಟೆಗೆ ಎತ್ತಿಡ್ತಾ ಇದ್ದೀನಿ. ಕಂಪ್ಲೀಟ್ ಕೂಲ್ ಆಗಬೇಕದು ಖಾರ ರುಬ್ಕೊಳ್ಳೋಕ್ಕೆ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಸೇರಿಸಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಅಮ್ಮ ಊರಿಂದ ಏನು ರಾಗಿ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟು, ಸ್ವಲ್ಪ ತೆಂಗಿನಕಾಯಿ ಮತ್ತು ಕಾಳುಗಳೇನೇನೋ ಕೊಟ್ಟು ಕಳಿಸಿದ್ರು. ಆದರೆ ಈ ಹಿಟ್ಟುಗಳನ್ನೆಲ್ಲ ಜರಡಿ ಮಾಡ್ಕೊಳ್ಳೋದಕ್ಕೆ ನನಗೆ ಟೈಮೇ ಸಿಕ್ಕಿರಲಿಲ್ಲ. ಇವಾಗ ಸದ್ಯಕ್ಕೆ ಮುದ್ದೆ ಮಾಡಲಿಕ್ಕೆ ಹಿಟ್ಟನ್ನ ಹಾಗೆ ಜರಡಿ ಮಾಡಿ ಇವಾಗಲೇ ಮುದ್ದೆ ಹಸಿಟ್ಟಿದ್ದೀನಿ, ಹಂಗೆ ಹಾಕ್ತಾಯಿದ್ದೀನಿ. ಮತ್ತು ಏನು ಕುಂಬಳಕಾಯಿ ಜ್ಯೂಸ್ ಮಾಡ್ಕೋಬೇಕಿತ್ತು, ಮಾಡ್ಕೊಳ್ಳೋಣ ಅಂತೇಳಿ, ಅಂದರೆ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಡಿಟಾಕ್ಸ್ ಡ್ರಿಂಕ್ಸ್ ಅದು ಕುಂಬಳಕಾಯಿ ಫ್ರ ಏನು ಗ್ರೈಂಡ್ ಆಗೋವಷ್ಟರಲ್ಲಿ ಕುಕ್ಕರ್ ವಿಷಲ್ ಕೂಡ ಇಳ್ದಿತ್ತು. ಇವಾಗ ಕಟ್ಟು ಮತ್ತು ಸೊಪ್ಪು ಕಾಳನ್ನ ಸಪ್ರೇಟ್ ಮಾಡ್ತಾಯಿದ್ದೀನಿ. ಮತ್ತು ಈ ಸೊಪ್ಪು ಕಾಳನ್ನ ಏನು ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಸೊಪ್ಪು ಕಾಳನ್ನ ಸೊಪ್ಪು ಕಾಳನ್ನ ಕೂಡ ಸೇರಿಸ್ಕೊಂಡು ಪಲ್ಯನ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಪಲ್ಯನೂ ಕೂಡ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡು ಸ್ಪೂನಷ್ಟು ಪಲ್ಯ ಕೂಡ ಅಂದರೆ ಖಾರಕ್ಕೆ ಸೇರಿಸ್ಕೊಂಡು ಇದನ್ನು ಕೂಡ ಮಿಕ್ಸಿ ಮಾಡ್ಕೊತೀನಿ. ಅಂದರೆ ಕಾಳನ್ನ ಸೇರಿಸ್ಕೊಂಡು ಮಾಡ್ಕೊಂಡ್ರೆ ಬಸ್ಸಾರಿಗೆ, ಬಸ್ಸಾರು ಅಂದರೆ ಹಾಗೆ ತಾನೇ ಮಾಡಬೇಕು. ಹಾಗಾಗಿ.
ಇವಾಗ ಇಷ್ಟರಲ್ಲಿ ಏನು ಈ ಡಿಟಾಕ್ಸ್ ಡ್ರಿಂಕ್ ಕೂಡ ರೆಡಿ ಆಗ್ತಾ ಇದೆ. ನಾನು ಇದಕ್ಕೆ ಸ್ವಲ್ಪ ಪೆಪ್ಪರು ಮತ್ತು ಬ್ಲ್ಯಾಕ್ ಸಾಲ್ಟನ್ನ ಉಪಯೋಗಿಸ್ಕೊತಾ ಇದ್ದೀನಿ. ನಾವು ಯಾಕೆ ಈ ಡ್ರಿಂಕ್ನ ಕುಡಿಬೇಕು ಅಂತ ಅಂದರೆ ನಮ್ಮ ದೇಹವನ್ನು ಶುದ್ಧಿಯಾಗಿ ಇಟ್ಕೋಬೇಕು. ಅಂದರೆ ನಮ್ಮ ದೇಹದಲ್ಲಿ ಇರೋ ಇರುವಂಥ ಸಣ್ಣ ಕರಳು ಮತ್ತು ದೊಡ್ಡ ಕರಳು ಏನಿದೆ ಅಲ್ವಾ, ಇದೆ ಕರಳನ್ನ ಶುದ್ಧಬೇಕು. ಯಾಕೆಂದರೆ ನಾವು ಬೆಳಗ್ಗೆದ್ದು ಆಹಾರನ ಸೇವಿಸ್ತಾ ಇರ್ತೀವಿ. ಹಾಗೆ ಡೈಲಿ ಏನು ಏನಾದರೂ ಒಂದು ಎಣ್ಣೆ ಜಿಡ್ಡು ಅಥವಾ ಮೈದಾ ಹಿಟ್ಟಿನಂತಹ ಕಣ ಏನು ನಮ್ಮ ದೇಹಕ್ಕೆ ಸೇರ್ಕೊಂಡಿರುತ್ತಲ್ವ, ಈ ದೇಹ ಅದು ಯಾವಾಗಲೂ ಕೂಡ ನಮ್ಮ ಅಂದರೆ ಮೈದಾ ಹಿಟ್ಟಿನ ಒಂದು ಕಣ ಬಂದು ನಾವು ಒಂದ್ಸಲ ಅದನ್ನು ಉಪಯೋಗಿಸಿದ್ರೆ ವರ್ಷಾನುಗಟ್ಟಲೆ ನಮ್ಮ ದೇಹನ ಬಿಟ್ಟು ಹೊರಗೆ ಹೋಗೋದಿಲ್ವಂತೆ. ಆ ಥರದ್ದೊಂದು ಅಂಶ ನಮ್ಮ ಕರಳಲ್ಲಿ ಸೇರ್ಕೊಂಡಿದ್ರೆ, ಅಂದರೆ ಡೈಲಿ ಡೈಲಿ ಎಷ್ಟು ಸೇರ್ಕೋಬೋದು ಹೇಳಿ? ನಾವು ಡೈಲಿ ಎಣ್ಣೆ ಪದಾರ್ಥ ಏನಾದರೂ ಒಂದು ಕೊಟ್ಟಿರ್ತೀವಿ, ಡೈಲಿ ಫುಡ್ ತೊಗೊತಾ ಇರ್ತೀವಿ, ಜಿಡ್ಡಿನಂಶ ಎಲ್ಲ ಅದು ಕರಳಲ್ಲಿ ಅಂಟ್ಕೋತಾ ಇರುತ್ತೆ. ಅಂದರೆ ನಾವು ಡೈಲಿ ನೀರು ಹೋಗುವಂಥ ಪೈಪಲ್ಲಿ ನೀ ಪಾಚಿ ಕಟ್ಟಿರುತ್ತೆ ಅಲ್ವಾ, ಅದೇ ರೀತಿ ಕರಳಲ್ಲೂ ಕೂಡ ಕಟ್ಕೊಂಡಿರುತ್ತೆ. ಆ ಒಂದು ಟಾಕ್ಸಿನ್ಸ್ ಏನು ಕಟ್ಕೊಂಡಲ್ಲ ಅದನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಅಂತೇಳಿ ನಾವು ಡಿಟಾಕ್ಸನ್ನ ತಗೋಬೇಕಾಗುತ್ತೆ, ಡಿಟಾಕ್ಸ್ ಡ್ರಿಂಕ್ ಕುಡಿಬೇಕಾಗುತ್ತೆ. ನೀವು ಯಾವುದೇ ಥರ ಡಿಟಾಕ್ಸ್ ಡ್ರಿಂಕ್ನ ಕುಡಿಬಹುದು. ಎಷ್ಟೊಂದು ಸುಮಾರು ಡಿಟಾಕ್ಸ್ ಡ್ರಿಂಕ್ಸ್ಗಳಿದ್ದಾವೆ, ಯಾವ್ದು ಬೇಕಾದರೂ ಮಾಡ್ಕೊಂಡು ಕುಡಿಬಹುದು. ಇದನ್ನು ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಇದನ್ನು ಮಾಡ್ಕೊಂಡು ಕುಡಿತಾ ಇದ್ದೀವಿ. ಅಷ್ಟರಲ್ಲಿ ಸೊಪ್ಪು ಕಾಳು ಮೊ ಬಸ್ಸಾರೆಲ್ಲ ರೆಡಿ ಆಗಿತ್ತು. ಹಸ್ಬೆಂಡ್ಗೆ ಊಟ ಕೂಡ ರೆಡಿ ಮಾಡಿ ಹಾಕ್ಕೊಟ್ಟೆ, ತಟ್ಟೆಗೆ ಹಾಕ್ಕೊಟ್ಬಿಟ್ಟು ನಂತರ ನಾನು ಅಂದರೆ ಮಧ್ಯಾಹ್ನ ಎಲ್ಲ ಆಯಿತು. ಇದು ಮಾರ್ನಿಂಗ್ ವ್ಲಾಗ್ ಇಲ್ಲಿಗೆ ಮುಗೀತು. ನಾನು ಹಾಗೆ ಈವ್ನಿಂಗ್ ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋಣ ಅಂತೇಳಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈವ್ನಿಂಗ್ ವ್ಲಾಗ್ಗೆ ನಾನಿಲ್ಲಿ ಅಂದರೆ ಮಕ್ಕಳಿಗೆ ಹಾಲು ಕಾಯಿಸ್ಬೇಕು. ನಾನು ಬೆಳಗ್ಗೆ ಮತ್ತು ರ ಸಾಯಂಕಾಲ ಎರಡು ಟೈಮು ಹಾಲು ಕೊಡ್ತೀನಿ ಇಬ್ರಿಗೂ. ಮಕ್ಕಳಿಗೆ ಹಾಲು ಕೊಡೋಕೆ ಕಾಯೋದಕ್ಕೆ ಇಟ್ಬಿಟ್ಟು, ಜೊತೆಗೆ ಇವಾಗ ನಾನು ಅವರೆಕಾಳು ಮಿಕ್ಸ್ಚರ್ನ ಮಾಡ್ಕೊತಾ ಇದ್ದೀನಿ. ಅವರೆಕಾಳು ಮಿಕ್ಸ್ಚರ್ ಬಂದು ನಾನಿವತ್ತು <laughs> ಗೊತ್ತಿರ್ಬೋದು, ಮೊನ್ನೆ ಮೊನ್ನೆ ಅಪ್ಲೋಡ್ ಮಾಡಿದ್ದೀನಿ. ಆದರೆ ಇವತ್ತು ನಾನು ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಂಡು ಅವರೆಕಾಳು ಮಿಕ್ಸ್ಚರ್ ಮಾಡ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ ಅವರೆಕಾಳು ಮಿಕ್ಸ್ಚರು. ನಾನಿವಾಗ ಅವರೆಕಾಳನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಮೊನ್ನೆ ಮಾಡಿದಂಥ ವೀಡಿಯೋದಲ್ಲಿ ಎಲ್ಲ ಫುಲ್ಲು ಅವರೆಕಾಳು ಒಂದೇ ಸಲ ಹಾಕಿದೆ. ನಾನು ಮುಕ್ಕಾಲು ಕೆ ಜಿಯಷ್ಟು ಅವರೆಕಾಳನ್ನ ಒಂದೇ ಸಲ ಹಾಕಿ ಫ್ರೈ ಮಾಡಿದೆ. ಅದು ಜಾಸ್ತಿನೇ ಕ್ರಿಸ್ಪಿ, ಅಂದರೆ ಗಟ್ಟಿ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು, ಅಂದರೆ ಅಲ್ಲಿಗೆ ಎಫರ್ಟ್ ಹಾಕ್ಬೇಕಿತ್ತು ಅಷ್ಟೇ ಕಚ್ಚೋದಕ್ಕೆ. ಬಟ್ ಈ ರೀತಿ ಸ್ವಲ್ಪನೇ ಅವರೆಕಾಳನ್ನ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ತಾನಾಗೆ ಮೇಲ್ ಬರುತ್ತೆ. ಆ ಆವಾಗ ತೆಗೆದ್ರೆ ಇದು ಸುಲಭವಾಗಿ ಕ್ರಿಸ್ಪಿಯಾಗಿರುತ್ತೆ ಅಂತ ಹೇಳ್ಬೋದು. ಅಂದರೆ ಅಲ್ಲಿಗೆ ಅಷ್ಟು ಎಫರ್ಟ್ ಹಾಕೋ ಅಗತ್ಯ ಇರೋದಿಲ್ಲ. ನಾನು ಇದಕ್ಕೆ ನಾಟಿ ಕಡಲೆಕಾಯಿ ಬೀಜನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ಲೈಸ್ ಮಾಡಿ ಇಟ್ಕೊಂಡಿರೋವಂಥ ಕೊಬ್ಬರಿ ಚೂರನ್ನ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಚೂರನ್ನ ನಾನಿಲ್ಲಿ ತೆಳುವಾಗಿ ಸ್ಲೈಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ಹುರಿಗಡಲೆ ಕೂಡ ಸೇರಿಸ್ಕೊತೀನಿ. ನಾನು ಲಾಸ್ಟ್ ಟೈಮ್ ಹೇಗೆ ಮಾಡಿದ್ನೋ ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಬಟ್ ನಾನಿಲ್ಲಿ ಅಡಿಷನಲ್ ಆಗಿ ಸೀಡ್ಸ್ಗಳು ಹಾಕ್ಕೊತಾ ಇದ್ದೀನಿ ಅಷ್ಟೇ, ಡ್ರೈ ಫ್ರೂಟ್ ಸೀಡ್ಸ್ಗಳು. ಯಾಕಂದರೆ ಕೆಲವೊಂದು ಫ್ರೂಟ್ ಸೀಡ್ಸ್ ಬರುತ್ತಲ್ವ, water melon seeds, pumpkin seeds, ಹಾಗೆ ಸನ್ಫ್ಲವರ್ ಸೀಡ್ಸನ್ನು ಸೇರಿಸ್ಕೊಳ್ಳೋಣ ಅಂತೇಳಿ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ವಾಟರ್ ಮೆಲನ್ ಸೀಡ್ಸು ಸೇರಿಸ್ಕೊಳ್ಳೋಣ ಅಂತೇಳಿ ವಾಟರ್ ಮೆಲನ್ ಹಾಕ್ಕೊಂಡೆ ಸ್ಟಾರ್ಟಿಂಗಲ್ಲಿ. ನಾನು ಫಸ್ಟ್ ಟೈಮು ಅದನ್ನು ಎಣ್ಣೆನಲ್ಲಿ ಹಾಕಿದ್ದು. ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿಯುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಹಾಕಿದ ತಕ್ಷಣ ಬಡ್ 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 ಅಂತ ಎಲ್ಲ ಮನೆಯೆಲ್ಲ ಸಿಡಿದ್ಬಿಡ್ತದು. ಕ ಯಾರಾದರೂ ಮಾಡೋದಿದ್ರೆ ಹುಷಾರಾಗಿ ಮಾಡಿ, ಯಾಕೆಂದರೆ ತುಂಬಾ ಸಿಡಿಯುತ್ತೆ. ಮತ್ತು ಕಣ್ಣಿಗೆ ಏನಾದರೂ ಸಿಡಿದ್ರೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಎಣ್ಣೆ ತುಂಬಾ ಕಾದಿರುತ್ತೆ, ಬಿಸಿ ಇರುತ್ತೆ ಅಲ್ವಾ, ಹಾಗಾಗಿ ಮತ್ತು ಬೇಗನೆ ಆಗಿಬಿಡುತ್ತೆ. ಸೆಕೆಂಡ್ ಸೆಕೆಂಡ್ ಅನ್ನೋ ಅನ್ನೋದ್ರೊಳಗಡೆನೆ ತೆಗೆದು ಬಿಡಬೇಕಾಗುತ್ತೆ ಅದನ್ನು. ನಾನು ಅದು ಕೂಡ ಹಾಕಿ ಮತ್ತು ಸನ್ಫ್ಲವರ್ ಸೀಡ್ಸು ಇದು ಸಿಡಿದ್ಬಿಡುತ್ತೇನೋ ಅಂತೇಳಿ ಸೌಟನ್ನ ಮುಚ್ಚಿಟ್ತಾ ಇದ್ದೀನಿ ಅದ್ರ ಮೇಲೆ. ಬಟ್ ಅದೇನೋ ಸಿಡಿಲ್ಲ, ಎಲ್ಲಿ ಸಿಡಿಲಿಲ್ಲ. ಮತ್ತು ಅದು ಫ್ರೈ ಅದಕ್ಕೆ ಫ್ರೈ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಂತ, ಅಂದರೆ ಸುಮಾರು ಒಂದು ಹತ್ತು ಸೆಕೆಂಡು, ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡ್ಸ್ ಬೇಕಾಯ್ತು ಅಷ್ಟೇ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಹಾಕ್ಕೊಂಡು ಇದಕ್ಕೆ ಪಂಪ್ಕಿನ್ ಸೀಡ್ಸ್ ಕೂಡ ಹಾಕ್ಕೊಂಡೆ. ಯಾಕೆಂದರೆ ಇದು ಯಾವುದು ಕೂಡ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕಿದ್ದು ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ಕೂಡ ಹಾಕಿ ಮಾಡಿರಲಿಲ್ಲ. ಹಿಂಗೆಲ್ಲ ಸಿಡಿಯುತ್ತೆ ಅಂದರೆ, ಯಾಕೆಂದರೆ ಹಸಿಯಾಗೆ ಜಾಸ್ತಿ ಉಪಯೋಗಿಸೋದಲ್ವ, ಲಡ್ಡುಗಾಗಲಿ ಅಥವಾ ಹಾಗೆ ಗಾರ್ನಿಷಿಂಗಾಗಲಿ ತಿನ್ನೋದಕ್ಕಾಗಲಿ ಇದನ್ನೆಲ್ಲ ಹಾಗೆ ತಾನೇ ಉಪಯೋಗಿಸ್ತೀವಿ. ನಾನಿವತ್ತು ಎಣ್ಣೆನೆಲ್ಲ ಹಾಕ್ದೆ <laughs> ಎಲ್ಲ ಸಿಡಿತಾ ಇರುತ್ತೆ ಅಂತೇಳಿ ಮತ್ತೆ ಭಯ ಬೇರೆ ಆಯಿತು. ಪಂಪ್ಕಿನ್ ಸೀಡ್ಸ್ ಕೂಡ ಸಿಡಿಲಿಲ್ಲ, ವಾಟರ್ ಮೆಲನ್ ಸೀಡ್ಸ್ ಅಷ್ಟೇ ಸಿಡ್ದಿದ್ದು. ಇವಾಗ ನಾನು ಇದಕ್ಕೇ ಬ್ಲ್ಯಾಕ್ ದ್ರಾಕ್ಷಿ ಮತ್ತು ವೈಟ್ ದ್ರಾಕ್ಷಿ ಎರಡನ್ನೂ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಬ್ಲ್ಯಾಕ್ ದ್ರಾಕ್ಷಿ ಚೆನ್ನಾಗಿರುತ್ತೆ ಅಲ್ವಾ, ಕಲರ್ಫುಲ್ಲಾಗೂ ಕಾಣಿಸ್ತಾ ಇರುತ್ತೆ ನೋಡಲಿಕ್ಕೆ. ಮತ್ತು ಮಿಕ್ಸ್ಚರ್ ತಿನ್ನೋವಾಗ ಅದರಲ್ಲಿ ಸ್ವೀಟ್ ಸ್ವೀಟು, ಹುಳಿ ಹುಳಿ ಎಲ್ಲ ಸಿಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ ಅಂತ. ಉಪ್ಪು ಖಾರ ಸ್ವಲ್ಪ ಚೆನ್ನಾಗಿದ್ರೆ ಚೆನ್ನಾಗಿರುತ್ತೆ, ಇದು ಕೂಡ ಜಾಸ್ತಿ ಹಾಕ್ಕೊಂಡ್ರೆ ಅಂತೇಳಿ ಈ ಸಲ ಎಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ ಉಪ್ಪು ಖಾರ. ಅಂದರೆ ಸ ನ ಹಸ್ಬೆಂಡ್ ಬಂದು ದ್ರಾಕ್ಷಿ ಹಾಕಿದರೆ ಚೆನ್ನಾಗಿತ್ತು ಅಂತ ಲಾಸ್ಟ್ ಟೈಮ್ ಕೇಳ್ತಾಯಿದ್ರು. ಅದಕ್ಕೆ ಅದನ್ನೊಂದು ತಲೇಲಿ ಇಟ್ಕೊಂಡು ಸರಿ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿಬಿಡೋಣ ಅಂತೇಳಿ ಇದನ್ನು ಕೂಡ ಹಾಕಿ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಬಾದಾಮಿ ಕೂಡ ಹಾಕ್ಕೊಂಡು ಮಾಡಿಕೊಂಡೆ. ಬಾದಾಮಿಯನ್ನು ಕೂಡ ಫ್ರೈ ಮಾಡಿ ಹಾಕ್ಕೊಂಡು, ಮತ್ತು ಏನಪ್ಪ ಅಂದರೆ ಪಿಸ್ತಾ ಮತ್ತು ಗೋಡಂಬಿ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು ಮನೆಯಲ್ಲಿ. ಸದ್ಯಕ್ಕೆ ಮನೆಯಲ್ಲಿ ಯಾವುದಿದೆಯೋ ಅದನ್ನೇ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಹಾಕಿ ನಾನು ಲಾಸ್ಟ್ ಟೈಮ್ ಏನೆಲ್ಲ ಮಸಾಲೆ ಹಾಕಿದ್ನೋ ಅದನ್ನೇ ಹಾಕೋಣ ಅಂತೇಳಿ ಅದನ್ನೇ ಹಾಕಿದ್ದೀನಿ ಕೂಡ. ಅಂದರೆ ಕಿಚನ್ ಕಿಂಗ್ ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೆ. ನಾನು ಇದರಲ್ಲಿ ಏನು ಖಾರದ ಪುಡಿ, ಅರಶಿನ ಪುಡಿ, ಉಪ್ಪು ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಅಂದರೆ ಅವಲಕ್ಕಿ ಸ್ವಲ್ಪನೇ ಸೇರಿಸ್ಕೊಂಡಿದ್ದೀನಿ ನಾನು ಇವಾಗಿಲ್ಲಿ, ಜಾಸ್ತಿ ಏನು ಅವಲಕ್ಕಿ ಹಾಕ್ಕೊಂಡಿಲ್ಲ ಇದಕ್ಕೆ. ಕರ್ಬೇವಿನ ಸೊಪ್ಪನ್ನ ನಾರ್ಮಲಾಗಿ ನಾನು ವಾಶ್ ಮಾಡಿ ಲಾಸ್ಟ್ ಟೈಮ್ ಹೇಗೆ ಸೇರಿಸ್ಕೊಂಡಿದ್ನೋ ಇವಾಗಲೂ ಅದೇ ರೀತಿ ಸೇರಿಸ್ಕೊಂಡಿದ್ದೀನಿ ಅಷ್ಟೇ.
ಖಾರದ ಪುಡಿ ಹಾಕ್ಕೋಬೇಕಲ್ವಾ, ಖಾರದ ಪುಡಿ ಬಂದು ಸ್ವಲ್ಪ ಜಾಸ್ತಿನೇ ಹಿಡಿಸ್ತು ಈ ಸಲ. ನಾನು ಇರಲಿ ಯಾವುದಕ್ಕೂ ಅಂತೇಳಿ, ಮತ್ತು ಅದು ಖಾರ ಏನು ಅಷ್ಟು ಇರಲಿಲ್ಲ ಅಂದ್ಕೋತೀನಿ, ಯಾಕೆಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಸೇರಿಸ್ಕೊಂಡಿದ್ದೆ ಅಷ್ಟೇ. ಆಮೇಲೆ ಸೇರಿಸ್ಕೊಂಡೆ, ನಂತರ ಅದು ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಮತ್ತೆ ಸೇರಿಸ್ಕೊಳ್ಳೋಣ ಅಂತೇಳಿ ಹಾಕ್ಕೊಂಡೆ. ನಾನು ಎಷ್ಟು ಹಾಕ್ಕೊಂಡಿದ್ದೆ ಅಂದರೆ, ನಾನಿಲ್ಲಿ ಸುಮಾರು ಒಂದು ಒಂದು ಸ್ಪೂನಷ್ಟು, ಒಂದು ಸ್ಪೂನ್ ಫುಲ್ಲು ಅರಿಶಿನ ಪುಡಿ ಹಾಕ್ಕೊಂಡಿದ್ದೆ. ಹಾಗೆ ಒಂದು ಎರಡು ಸ್ಪೂನ್ ಫುಲ್ಲು ಖಾರದ ಪುಡಿನ ಹಾಕ್ಕೊಂಡಿದ್ದೆ. ಜೊತೆಗೆ ಉಪ್ಪು ಬಂದು ಒಂದು ಒನ್ ಆ್ಯಂಡ್ ಹಾಫ್ ಸ್ಪೂನ್ ಹಾಕ್ಕೊಂಡಿದ್ದೆ. ಇದೆಲ್ಲದನ್ನು ಕೂಡ ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಟು ಟೇಸ್ಟ್ ನೋಡಿದೆ. ಬಟ್ ಇನ್ನೂ ಸ್ವಲ್ಪ ಖಾರ ಬೇಕನ್ನಿಸ್ತು, ಅದಕ್ಕೆ ಇನ್ನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ. ಅಂದರೆ ಚಿಲ್ಲಿ ಪೌಡರ್ನ ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡೆ. ಏನು ಕಿಚನ್ ಕಿಂಗ್ ಸೇರಿಸ್ಕೊಳ್ಳೋದು ಬೇಡ ಅಂದ್ಕೊಂಡಿದ್ದೆ, ಬಟ್ ಟೇಸ್ಟ್ ಏನೋ ಮಿಸ್ ಹೊಡಿತಾ ಇತ್ತು, ಅದಕ್ಕೆ ಕಿಚನ್ ಕಿಂಗ್ ಸೇರಿಸ್ಕೊಳ್ಳೋಣ ಅಂತೇಳಿ ಕಿಚನ್ ಕಿಂಗ್ ಕೂಡ ಸೇರಿಸ್ಕೊಂಡೆ. ಸೇರಿಸ್ಕೊಂಡು ಇದನ್ನೆಲ್ಲದನ್ನು ಸೇರಿಸಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟೆ. ಚೆನ್ನಾಗಿ ಮಿಕ್ಸ್ ಕೊಡಬೇಕು ಫುಲ್ಲು ಎಲ್ಲ ಕ ಪ್ರತಿಯೊಂದು ಕಾಳಿಗೂ ಉಪ್ಪು ಖಾರ ಎಲ್ಲ ತಗಲಬೇಕು. ಹಂಗೆ ಮಿಕ್ಸ್ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲೂ ಕೂಡ ಏನೂ ವ್ಯತ್ಯಾಸ ಆಗಬಾರ್ದು. ಯಾಕೆಂದರೆ ಒಂದು ಕಡೆ ಖಾರ ಜಾಸ್ತಿ ಇರೋದು, ಒಂದು ಕಡೆ ಉಪ್ಪು ಜಾಸ್ತಿ ಇರೋದು, ಈ ರೀತಿ ಆಗಬಾರ್ದಲ್ವ. ಹಾಗಾಗಿ ಮಿಕ್ಸಿಂಗ್ ತುಂಬ ಚೆನ್ನಾಗಿ ಕೊಟ್ಟರೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಹುದು. ಮಿಕ್ಸ್ ಮಾಡಿ ತುಂಬಾ ಚೆನ್ನಾಗಿತ್ತು. ತಿಂದು ಸ್ವಲ್ಪ ಟೇಸ್ಟ್ ಕೂಡ ನೋಡಿದ್ದಾಯಿತು ಹೇಗಿದೆ ಅಂತೇಳಿ, ಅದು ಕೂಡ ಚೆನ್ನಾಗಿ ಬಂತು ಅಂತ ಹೇಳ್ಬಹುದು. ನೋಡಿ ಕಾಳುಗಳೆಲ್ಲ ಹೇಗೆ ಕಾಣಿಸ್ತಾ ಇದೆ. ಅಂದರೆ ಅದರೊಳಗಡೆ ಇದೆಯೋ ಇಲ್ವೋ ಅನ್ನೋ ಥರ ಇದೆ ಸೀಡ್ಸ್ ಎಲ್ಲನ. ತುಂಬಾ ಚೆನ್ನಾಗಿತ್ತು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡೋದಂತೂ ಮರೀಲೇಬೇಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಾನು ಹಾಗೆ ಈ ರೀ ಈ ಸಲ ಮಾಡಿರುವಂಥ ಈ ಮಿಕ್ಸ್ಚರ್ ನಿಮಗೆ ಹೇಗೆ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತೀಚೆಗೆ ಹೊಸದಾಗಿ ಸಬ್ಸ್ಕ್ರೈಬರ್ಸ್ ಆಗಿರೋ ಅಂಥ ಹೊಸ ಪರ್ಸನ್ಸ್ಗೆ ನನ್ನ ಕಡೆಯಿಂದ ಧನ್ಯವಾದಗಳು ಅಂತ ಹೇಳ್ತೀನಿ. ನಿಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ಒಳ್ಳೆ ವಿಡಿಯೋನ ತೊಗೊಂಬರ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್.